ಆತ್ಮೀಯರೇ ನಮಸ್ಕಾರ. ನಾನು Dr Devaraja Reddy, ಅಂತರ್ಜಲ ತಜ್ಞ, ಚಿತ್ರದುರ್ಗದ ಜಿಯೋ ರೈನ್ ವಾಟರ್ ಬೋರ್ಡ್ ಸಂಸ್ಥೆ ಮುಖ್ಯಸ್ಥ. ನಾವು ಯಾವುದೇ ಒಂದು ಇನ್ಸ್ಟಿಟ್ಯೂಷನ್ ಆಗ್ಬೋದು, ಕಾಲೇಜ್ ಆಗ್ಬೋದು, ನಾವು ಯಾವುದೇ ಒಂದು ಸ್ಕೂಲ್, ಕಾಲೇಜ್, ಇನ್ಸ್ಟಿಟ್ಯೂಷನ್ ಎಲ್ಲ ಕಡೆಗೂ ನಾವು ಲೇಔಟ್ ಎಲ್ಲ ಡಿಸೈನ್ ಮಾಡಿ ಒಂದು ಪಾರ್ಕು ಮತ್ತೊಂದು ಅಭಿವೃದ್ಧಿ ಮಾಡೋ ಟೈಮ್ನಲ್ಲಿ ತುಂಬ ಪ್ಲ್ಯಾನ್ಡಾಗಿ ಮಾಡ್ಕೊಬೇಕು. ಕೆಲವು ಕಡೆ ಏನು ಗೊತ್ತಾ, ಸುಮ್ಮನೆ ಮೆಕ್ಯಾನಿಕಲ್ ಏನೇನೋ ಗಿಡಗಳು ತಂದು ಹಾಕ್ತಾರೆ, ಆಮೇಲೆ ಕಟ್ ಮಾಡಿ ಮತ್ತೆ ಬೇರೆ ಗಿಡ ಬೆಳೆಸುವಂಥ ಪ್ರಯತ್ನ ಮಾಡ್ತಾರೆ. ಅದನ್ನೆಲ್ಲ ಬಿಟ್ಟು ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯತೆ ಅನ್ನೋದ್ರ ಬಗ್ಗೆ ಇವತ್ತು ನಮ್ಮ ಒಟ್ಟಿಗೆ ಇರುವಂಥದ್ದು ಒಬ್ಬರು ವ್ಯಕ್ತಿ ಇದ್ದಾರೆ. ಅವರು ತಿಪ್ಪೇಸ್ವಾಮಿ ಅಂತ. ಅವ್ರನ್ನ ಪಾರ್ಕ್ ತಿಪ್ಪೇಸ್ವಾಮಿ ಅನ್ನೋ ಒಂದು ಹೆಸರೇ ಇಟ್ಬಿಟ್ಟಿದ್ದಾರೆ. ಅಂದರೆ ಅಷ್ಟು ಆ ಥರ ಗಿಡ ಮರಗಳ ಬಗ್ಗೆ ಅನುಭವಗಳಿದೆ. ಅವರು ನಮ್ಮ ಒಟ್ಟಿಗೆ ಇದ್ದಾರೆ. ಚಿತ್ರದುರ್ಗದಲ್ಲಿ ಅವರು medical college, engineering college, Murugha Math, Basaveshwara hospital, ಈ ಥರ ಬೇರೆ ಬೇರೆ ಕಡೆ ಸುಮಾರು ಕಡೆ ಮಡಿಕೇರಿ ಕ್ಯಾಂಪಸ್ ಆಗಿರ್ಬೋದು, ಸುಮಾರು ಹತ್ತಾರು ಕಡೆಗಳಲ್ಲಿ ಖಾಲಿ ಜಾಗದಲ್ಲಿ ಗಿಡ ಮರಗಳನ್ನು ಬೆಳೆಸಿ ಇವತ್ತು ಹಸಿರನ್ನು ಕಂಗೊಳಿಸುವಂಥ ಕೆಲಸ ಮಾಡಿದ್ದಾರೆ. ನಮ್ಮ ಒಟ್ಟಿಗೆ ತಿಪ್ಪೇಸ್ವಾಮಿ ಇದ್ದಾರೆ. ತಿಪ್ಪೇಸ್ವಾಮಿ ಅವರೇ ನಮಸ್ಕಾರ.
ನಮಸ್ಕಾರ.
ನೀವು ಮಾಡಿರುವಂಥ ಕೆಲಸಗಳ ಬಗ್ಗೆ ಸ್ವಲ್ಪ ನಮಗೆ ಮಾಹಿತಿ ಬೇಕು. ಚೂರು ಇದು ಮೈಕ್ ಇಟ್ಕೊಳ್ಳಿ.
ಹ್ಞೂ
ಈ medical college campus, Chitradurga Basaveshwara medical college campus ಅಲ್ವಾ ಇದು? ಈ ಜಾಗ ಅಲ್ಲಿ ಇಲ್ಲಿದ್ದೀವಿ.
ಹ್ಞೂ
ಇಷ್ಟು ದೊಡ್ಡ ಕ್ಯಾಂಪಸ್ಸು, ಮೊದಲು ಈ ಜಾಗ ಹೆಂಗಿತ್ತು, ಏನೇನು ಬದಲಾವಣೆಗಳು ಮಾಡಿದ್ರೆ ಅನ್ನೋ ಬಗ್ಗೆ ಸ್ವಲ್ಪ ಮಾಹಿತಿಗಳನ್ನ ಹಂಚ್ಕೊಳ್ಳಿ.
ಹ್ಞೂ ಸರ್, ಇದು ಸ್ವಲ್ಪ ಭಾಳ ಇಳಿಜಾರಾದ ಪ್ರದೇಶ ಇದು.
ಇದು ಕಲ್ಲು, ಸ್ವಲ್ಪ ಕಲ್ಲಿನ
ಭೂ ಹ್ಞೂ ಕಲ್ಲಿ ಕಲ್ಲಿ ಕಲ್ಲಿನ ಭೂಮಿ ಇತ್ತು ಇದು.
ಹ್ಞೂ
ಇದರಲ್ಲಿ ಗಿಡಗಳೆಲ್ಲ ಹಾಕಿ ಇದನ್ನೆಲ್ಲ ವ್ಯವಸ್ಥಿತವಾಗಿ ಎಲ್ಲ ಗುಂಡಿ ಗೊಬ್ಬರ ಮಣ್ಣು ಎಲ್ಲ ಹಾಕಿ ವ್ಯವಸ್ಥಿತವಾಗಿ ಎಲ್ಲ ಗಿಡಗಳನ್ನೆಲ್ಲ ಹಾಕಿ ಬೆಳೆಸಿದೆ ಸರ್.
ಹ್ಞೂ
ಭಾಳ ಹಾರ್ಡ್ ರಾಕ್ ಇದು. ಅದರಲ್ಲಿ ಆಳವಾದ ಗುಂಡಿಗಳನ್ನೆಲ್ಲ ಹೊಡೆದು ಒಳ್ಳೊಳ್ಳೆ ಗಿಡಗಳನ್ನೆಲ್ಲ ತಂದು ಹಾಕಿ ಬೆಳೆಸಿ ಈ ಥರ ಬೆಳೆಸೋಕ್ಕೆ ವ್ಯವಸ್ಥೆ ಮಾಡಿ ಸರ್. ಸರ್, ಇದು ಬಂದುಬಿಟ್ಟು ನೋಡಿ ಸರ್, ಇದು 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 ನೆರಳಿನಲ್ಲಿ ಬೆಳೀತಕ್ಕಂಥ ಕ್ರೋಟಾನ್ ಅಂತ ಇದೆ ಸರ್.
ಹ್ಞೂ ಇದು ಕ್ರೋಟಾನ್. ಓ, ಇದು ಮೇಲೆ ಮರ ಇದ್ರೂ ಇದ್ರ ನೆರಳಲ್ಲಿ ಬೆಳೆಸ್ಕೋಬೋದು
ಕ್ರೋಟಾನ್ ನೆ ಮಳೆ ಇದು ನೆರಳಲ್ಲಿ ಬೆಳೀತಕ್ಕಂಥ ಗಿಡ ಇದು.
ಗಿಡಗಳು. ಹಾಗಾಗಿ ಇದು ಮರದ ನೆರಳಲ್ಲಿ ಪೂರ್ತಿ ಕ್ರೋಟಾನ್ ಗಿಡಗಳನ್ನ ಹಾಕ್ತಾ ಬಂದಿದ್ದೀರ.
ಹಾಂ, ಕ್ರೋಟಾನ್ ಎಲ್ಲ ಹಾಕ್ಯಂತ ಬಂದಿದ್ದೀವಿ.
ಹ್ಞೂ
ಇನ್ನೊಂದು ಎರಡು ವರ್ಷ ಹೋದರೆ ಒಳ್ಳೆ ತುಂಬ ಚೆನ್ನಾಗಿ ಕಲರ್ ನೋಡಿ ಸರ್. ಈ ಕಲರ್ ನೋಡಿ ಸರ್, ಯಾವ್ದು ಯಾವ ಥರ ಕಲರ್ ಇದು ಬರ್ತೈತೆ ಅದನ್ನು ಅದೇ ಥರ ನಾವು ಹುಡುಕಿ ಅದನ್ನು ಗಿಡನೆಲ್ಲ ಹಾಕಿ ಬೆಳೆಸ್ತಾ ಇದ್ದೀವಿ.
ಹ್ಞೂ ಕಲರ್ಸ್ ಇದೆ. ಹ್ಞೂ ಹ್ಞೂ ಓಕೆ,
ಈಗ
ಇವು ಹಾಕಿ ಈಗ ಒಂದೂವರೆ ತಿಂಗಳಾಗಿತ್ತು.
ಇದಷ್ಟೇ ಅಷ್ಟೇ ಒಂದೂವರೆ ತಿಂಗಳು ಇಷ್ಟು
ಹ್ಞೂ ಈಗ ಒಂದೂವರೆ ತಿಂಗಳು ಆಯ್ತಾ ಇದಾಕಿ ಹ್ಞೂ
ಒಂದೂವರೆ ತಿಂಗಳು ಒಂದೂವರೆ
ಚೆನ್ನಾಗಿ ಬಂದಿದೆ.
ಒಂದೂವರೆ ತಿಂಗಳದ್ದು ಹ್ಞೂ ಆ ಥರ ಬಂದಿದೆ ಸರ್ ಅದು.
ತಿಂಗಳಿಗೆ ಆ ರೀತಿ ಬಂದತ್ತದು.
ಹ್ಞೂ ಹ್ಞೂ ಓಕೆ.
ಹ್ಞೂ
ಮತ್ತೆ ಇಲ್ಲೊಂದು ನನಗೆ ಈ ಬದು ಕಾಣಿಸ್ತು, ಅದೇನಂತ ಅದು ಕಾನ್ಸೆಪ್ಟ್ ಸ್ವಲ್ಪ ತೋರಿಸ್ ಬನ್ನಿ.
ಹಾಂ, ಅದನ್ನು ಹೇಳ್ತೀನಿ ಸರ್, ಅಲ್ಲಿಗೆ ಹೋಗೋಣ ಸರ್. ಹ್ಞೂ ಮಾತಾಡ್ಬೋದು
ಹ್ಞೂ ಇದು
ಸರ್. ಇದು ಇಳಿಜಾರಾಗಿ ಪ್ರದೇಶ.
ಅಂದರೆ ಎಷ್ಟು ಕಲ್ಲು ಬಂಡೆ ಅನ್ಲಿಕ್ಕೆ ಈ ಕಲ್ಲುಗಳೇ ಸಾಕ್ಷಿ ಅಲ್ವಾ?
ಹಾಂ ಹಾಂ ಸರ್, ಕಲ್ ಹಾಂ
ಈ ಥರ ನೀವು ಜೆ ಸಿ ಬಿಲ್ಲಿ ಟ್ರೆಂಚ್ ಹೊಡೆದಿರ, ಇಷ್ಟು ಬಂಡೆ ಕಲ್ಲುಗಳಲ್ಲಿ ಈ ಇದನ್ನೆಲ್ಲ ಡೆವಲಪ್ ಮಾಡೋದ್ರಲ್ಲಿ ಒಂದು ಚಾಲೆಂಜಿಂಗ್ ಇದು.
ಹ್ಞೂ
ಇದು ಯಾವ ಥರ ಡಿಸೈನ್ ಮಾಡಿದ್ರಿ?
ಹ್ಞೂ ಸರ್, ಇದು ಇಳಿಜಾರಾಗಿರೋದ್ರಿಂದ ಮಳೆ ನೀರೆಲ್ಲ ಭಾಳ ಬಂದ್ಬಿಟ್ಟು ಆ ಕಡೆಗೆ ಹೋಗಿ ಎಲ್ಲ ಭಾಳ ತೊಂದರೆ ಕೊಡ್ತಾಯಿತ್ತು.
ಬಂದು ಹೋಗ್ತಾ ಇದೆ. ಹ್ಞೂ
ಅದಕ್ಕೆ ನೀವು ಅಡ್ಡಲಾಗಿ ಇದನ್ನು ಒಂದು ಟ್ರಂಚ್ ಮಾಡಿ ಇಲ್ಲೇ ನೀರು ಶೇಖರಣೆಯಾಗಿ ಮುಂದಕ್ಕೆ ಹೋಗ್ದಂಗೆ ಇಲ್ಲೇ ಇದು ಹಿಂಗಕ್ಕೆ ನಾವು ವ್ಯವಸ್ಥೆ ಮಾಡಿದ್ದೀವಿ.
ಮಾಡಿದ್ದೀರಿ. ಹ್ಞೂ ಹ್ಞೂ
ಆದ್ದರಿಂದ ಈ ಮ ಗಿಡ ಮರಗಳೆಲ್ಲ ಭಾಳ ಹುಲಸಾಗಿ ಚೆನ್ನಾಗಿ ಬೆಳೀತವೆ.
ಹ್ಞೂ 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 ಹ್ಞೂ
ಬೇರೆ ಬೇರೆ ಗಿಡಗಳೆಲ್ಲ ಹಾಕಿದ್ದೀವಿ ಸರ್. ನೋಡಿ ಸರ್, ಅಲ್ಲಿ ಹೂವು ಬಿಡ್ತಕ್ಕಂಥ ಜಟ್ರೋಪ ಅಂತಂದೇಳಿ ಹೂವನೂ ಇರುತ್ತೆ, ಯಾವಾಗಲೂ ವರ್ಷ ಇಡೀ ಹೂವು ಬರುತ್ತೆ, ಅದು ಹೂವನೂ ಬರುತ್ತೆ, ನೋಡೋಕ್ಕೂ ಚೆನ್ನಾಗಿ ಡೆಕೋರೇಟಿವ್ ಆಗಿ ಕಾಣುತ್ತೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಈ ಮರಗಳೆಲ್ಲ ತುಂಬ ಚೆನ್ನಾಗಿ ಬೆಳೆದು ಬೆಳೆದು
ನೇರಳೆ ಎಲ್ಲ ಬೇರೆ ಬೇರೆ ಎಲ್ಲ ಥರದ ಫ್ರೂಟ್ ಇಂದ ಹಿಡಿದು ಎಲ್ಲದೂ ಬೆಳೆಸಿದ್ರ.
ಸುಮಾರು ಐವತ್ತಾರು ವೆರೈಟೀಸ್ ಗಿಡ ಹಾಕಿದ್ದೀವಿ ಸರ್.
ಐವತ್ತಾರು ಗಿಡ ವೆರೈಟಿ.
ಐವತ್ತಾರು ವೆರೈಟೀಸ್ ಗಿಡಗಳೆಲ್ಲ ಹಾಕಿದ್ದೀವಿ ನೋಡಿ ಸರ್.
ಹ್ಞೂ
ಇದು ಪರ್ಕ್ರಿಯೆ ಅಂತಂದೇಳಿ ಬದುಗಳಲ್ಲಿ ಹಾಕಿ ಬೆಳೆಸೋಂಥದ್ದು ಇದು ಪರ್ಕ್ರಿಯೆ.
ಹ್ಞೂ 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 ಹ್ಞೂ
ಇದು ಚೆನ್ನಾಗಿ ಬೆಳೀತದೆ ಸರ್ ಇದು.
ಹ್ಞೂ ಹ್ಞೂ
ಆಮೇಲೆ ಇದು ಅಗೇವ್ ಅಗೇವ್ ಅಂತಂದೇಳಿ ಬರುತ್ತೆ ಸರ್ ಇದು.
ಇದು
ಹ್ಞೂ ಇದು ಬದುಕು ಹಾಕೋದ್ರಿಂದ ಒಳ್ಳೆ ಡೆಕೋರೇಟಿವ್ ಆಗಿ ಕಾಣಿಸುತ್ತೆ,
ಒಂದು ಡೆಕೋರೇಷನ್ ಆಗುತ್ತೆ, ಮಣ್ಣು ಸವಕಳಿ ಆಗಲ್ಲ, ಮಣ್ಣು ಜಾರೋದಿಲ್ಲ, ಎಷ್ಟು ಬಿಗಿಯಾಗಿ ನಿಂತ್ಕೊಂಡ್ಬಿಡುತ್ತೆ.
ಸವಕಳಿನೂ ಆಗಲ್ಲ, ಹಾಂ ಬಿಗಿಯಾಗಿ ನಿಂತ್ಕೊಳ್ಳುತ್ತೆ.
ಹ್ಞೂ
ಅದು ನೀರು ನಿಲ್ಲೋದಕ್ಕೂ ಅನುಕೂಲ ಮಾಡುತ್ತೆ ಸರ್.
ಹ್ಞೂ ಮತ್ತು ಇದನ್ನು ನೀವು ಒಂದು ಒಳ್ಳೆ ಡೆಕೋರೇಷನ್ ತುಂಬ ಚಂದ ಡಿಸೈನ್ ಮಾಡಿದ್ದೀರಲ್ವಾ?
ಹ್ಞೂ ಡಿಸೈನ್ ಮಾಡಿ.
ನೋಡಿ ಇಲ್ಲಿ ಇದು ಬೇರೆ, ಇದು ಯಾವ್ದು ವೆರೈಟಿ ಇದು?
ಹಾಂ ಇದು ಬೇರೆ. ಈ ವೆರೈಟಿ ಇದು ಲಿಲ್ಲಿ ಅಂತಂದೇಳಿ ಸರ್. ಇದು ಜಫ್ರಾಂತಸ್ ಲಿಲ್ಲಿ ಅಂತ, ನೈದಿಲೆ ಅಂತ ಹೇಳ್ತಾರೆ ಸರ್.
ಓಕೆ. ಹ್ಞೂ ನೈದಿಲೆ ನೈದಿಲೆ. ಹಾಂ.
ನೈದಿಲೆ ಅದು ಹೂವು ಬಿಡ್ತದೆ ಮಳೆಗಾಲದಲ್ಲಿ, ತುಂಬ ಚೆನ್ನಾಗಿ ಡೆಕೋರೇಟಿವ್ ಹೂವು ಬಿಡುತ್ತೆ ಬಿಡುತ್ತೆ.
ಹ್ಞೂ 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 ಹ್ಞೂ
ಇದು ಅಗೇವ್ ಅಂತಂದೇಳಿ. ಇದು ವಿಂಕ ಅಂತಂದೇಳಿ, ವಿಂಕ ಸರ್, ಬಸವನ ಪಾದ ಅಂತ ಬರ್ತದೆ, ಬಸವನ ಪಾದ ಹೂವು ಅಂತ ಬರ್ತದೆ.
ಬಸವನ ಪಾದ, ಬಸವನ ಪಾದ. ಹ್ಞೂ
ಇದನ್ನೆಲ್ಲ ಪೂರ್ತಿ ಇದನ್ನ ಇನ್ನೊಂದು ಸರಿ ಇದು ಮಾಡ್ತೀನಿ.
ಹ್ಞೂ ಹ್ಞೂ
ಇದೆಲ್ಲ ಒಂದು ಸಾರಿ ತುಂಬ ಡೆಕೋರೇಟಿವ್ ಆಗಿ ಕಾಣಿಸ್ತದೆ.
ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಹ್ಞೂ ಅದಕ್ಕಾಗಿ ನಾವು ಇದನ್ನೆಲ್ಲ ಬೆಳೆಸಿ ಅಭಿವೃದ್ಧಿ ಮಾಡ್ತಾಯಿದ್ದೀವಿ ಸರ್.
ಇದು ಮಾಡಿ ಎಷ್ಟು ದಿವಸ ಇದೆಲ್ಲ ಡೆವಲಪ್ ಮಾಡಿ?
ಸರ್ ಈಗ ಸುಮಾರು ಈಗ ಜೂನ್ ತಿಂಗಳು ಮೂರು ನಾಲ್ಕನೇ ತಿಂಗಳು ಸರ್ ಮಾಡಿರೋದು, ನಾಲ್ಕನೇ ತಿಂಗಳು ಮಾಡಿರೋದು ಇದು.
ನಾಲ್ಕನೇ ತಿಂಗಳು. ಓಕೆ. ಹ್ಞೂ ಹ್ಞೂ
ಇದರಲ್ಲಿ ಮೊದಲು ಒಂದೊಂದು ಬೇರೆ ಬೇರೆ ಗಿಡಗಳೆಲ್ಲ ಇದ್ದು ಇನ್ನೊಂದು ಸ್ವಲ್ಪ ಇದರೊಳಗಡೆ ತಿಕ್ಕಾಗಿ ಬೆಳೀಲಿ ಅಂತಂದೇಳಿ ಇವನ್ನೆಲ್ಲ ಬೆಳೆಸಿ ಅಭಿವೃದ್ಧಿ ಮಾಡ್ತಾಯಿದ್ದೀವಿ ಸರ್.
ಹ್ಞೂ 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 ಓಕೆ, ಇದೊಂದು ಪ್ಲಾಟು. ಮತ್ತು ಇಲ್ಲಿ ಕೆಲವು ಕಲರ್ಸ್ ಇವೆಲ್ಲ ಜಡ್ರೋಪ ಥರದಲ್ಲಿ ಮಾಡಿದ್ದಿಲ್ಲ ಮಾಡಿದ್ದಾರೆ.
ಹಾಂ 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 ಜಟ್ರಪ್ಪ ಎಲ್ಲ ಮಾಡಿದ್ದೀವಿ ಸರ್ ಅದಕ್ಕೆ.
ಓಕೆ, ಇಲ್ಲೊಂದು ವಿಶೇಷವಾದ. ಮತ್ತು ಇದರಲ್ಲಿ
ಇದೊಂದು ವಿಶೇಷ, ಇದು ಇದು ಈ ಮರದೊಂದು ವಿಶೇಷ ಹೇಳ್ತೀನಿ ಬನ್ನಿ
ಇದು ಹ್ಞೂ ಹ್ಞೂ ಇದೇನು ಮರ ಇದು? ಇದು
ಸರ್. ಇದು ಕ್ಯಾಶಿಯೋ ಮಾರ್ಜಿನೇಟ ಅಂತಂದೇಳಿ ಸರ್.
ಹ್ಞೂ ಹ್ಞೂ
ಆರು ತಿಂಗಳು ಹೂವು ಇರುತ್ತೆ ಇದರಲ್ಲಿ.
ಇದರಲ್ಲಿ
ಆರು ತಿಂಗಳು ಹೂವು ಭಾಳ ಚೆನ್ನಾಗಿ ಡೆಕೋರೇಟಿವ್ ಆಗಿ ಇರುತ್ತೆ ಸರ್, ಕ್ಯಾಶಿಯೋ ಮಾರ್ಜಿನೇಟ ಅಂತ.
ಹ್ಞೂ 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 ಹ್ಞೂ
ಅದಾದಮೇಲೆ ಈ ಥರ ಕಾಯಿ ಬಂದು ಈ ಥರ ಕಾಯಿ ಬಿಡ್ತದೆ ಸರ್.
ಕಾಯಿ ಬಂದು ಹ್ಞೂ ಕಾಯಿ ಆಗಿ ಆಮೇಲೆ ಬೀಜ ಬೀಳ್ತಾ ಹೋಗುತ್ತೆ.
ಕಾಯಿ ಆಮೇಲೆ ಬೀಜ ಈ ಥರ ಒಣಗಿ ಬೀಜ ಆಗ್ತವೆ.
ಹ್ಞೂ
ಅವನ್ನ ಸಸಿ ಮಾಡಿ ಬೀಜ ಮಾಡಿ ಮಾಡ್ಬೋದು ಸರ್ ಇದು.
ಮಾಡ್ಕೋಬೋದು. ಓಕೆ. ಹ್ಞೂ ಯಾವಾಗಲೂ ಆರು ತಿಂಗಳು ಗ್ರೇ ಇದಿರುತ್ತೆ, ಹೂವು ಇರುತ್ತೆ.
ಇದು ಇದೊಂದು ವೆರೈಟಿ. ಹ್ಞೂ ಆರು ತಿಂಗಳು ಹೂವು ಇರುತ್ತೆ ಸರ್, ಭಾಳ ಡೆಕೋರೇಟಿವ್ ಆಗಿ ಇರುತ್ತೆ ಸರ್ ಇದು, ಡೆಕೋರೇಟಿವ್.
ಹ್ಞೂ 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 ಹ್ಞೂ
ಇದು ಬಂದು ಇದು ನೋಡಿ ಸರ್, ಇದು ಇದು ಟೆಕೋಮಾ ಅಂತಂದೇಳಿ ಸರ್. ಅದು ಒಂದು ಆರು ತಿಂಗಳು ಹೂವು ಇರುತ್ತೆ ಸರ್.
ಹ್ಞೂ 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 ಹ್ಞೂ
ಆರು ತಿಂಗಳು ಹೂವು ಇರುತ್ತೆ ಅದು, ಹಳದಿ ಹೂವು ಬರುತ್ತೆ. ಬೇಸಿಗೆ ಕಾಲದಲ್ಲಿ ಬಂದುಬಿಟ್ಟು ಬರೀ ಹೂವು ಮಾತ್ರ ಬೆಳೀತದೆ ಅದು.
ಬೇಸಿಗೆಯಲ್ಲಿ.
ಹಾಂ ಬೇಸಿಗೆಯಲ್ಲಿ.
ಹ್ಞೂ
ಈಗ ಚಿಗುರಾಕಿ ಈ ಥರ ಹಸುರಾಗಿ ಇದು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ನೋಡಿ ಸರ್, ಕ್ಯಾಶಿಯೋ ಸಯಾಮಿಯಾ ಅಂತಂದೇಳಿ ಅದು ಅದು ಹಳದಿ ಹೂವು ಬಿಟ್ಟತ್ತಲ್ಲ ಸರ್, ಅದು ಕ್ಯಾಶಿಯೋ ಸಯಾಮಿಯಾ ಅಂತಂದೇಳಿ.
ಹ್ಞೂ ಅದು ಯೆಲ್ಲೋ ಕಲರ್. ಹ್ಞೂ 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 ಹ್ಞೂ
ಅದು ಇದಕ್ಕೆ ಅದು ಆಯುರ್ವೇದಿಕ್ ಮೆಡಿಸಿನ್ ಪ್ಲಾಂಟ್ಗಾಗಿ ಉಪಯೋಗಿಸ್ತಾರೆ ಸರ್.
ಉಪಯೋಗ ಮಾಡ್ಕೊತಾರೆ. ಓಕೆ.
ಆಡಿ ಆಯುರ್ವೇದಿಕ್ಕಾಗಿ ಉಪಯೋಗಿಸ್ಕೊಂತಾರೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಇದು ಅರಳಿ ಮರ ಸರ್. ಇದು ಈ ಕಡೆ ಹಾಕಿರೋದು ಅರಳಿ, ಹೊಸ್ದಾಗಿ ಹಾಕಿರೋದು.
ಅರಳಿ ಮರ.
ಈಗ ಎರಡು ತಿಂಗಳು ಇದು ಜ ಜುಲೈ ಒಂದನೇ ತಾರೀಕು ಹಾಕಿರೋದು ಇದು.
ಹ್ಞೂ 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 ಇದು ಆಲ.
ಜುಲೈ ಒಂದನೇ ತಾರೀಕು ಹಾಕಿದ್ದೀವಿ ಇದನ್ನು ಅರಳಿ ಮರ. ಇದು ಆಲದ ಮರ ಸರ್ ಈ ಕಡೆ ಇದು.
ಹ್ಞೂ
ಹಾಂ ಹಾಂ ಇದು ಆಲ ಆಲದ ಮರ ಸರ್.
ಆಲದ ಮರ.
ಇದು ಆಲದ ಮರ ಈಗ ಮೂರು ತಿಂಗಳು ಆತ ಇದನ್ನು ಹಾಕಿ ಹಾಕಿ ಹ್ಞೂ
ಹಾಂ, ಓಕೆ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಹ್ಞೂ ಎಲ್ಲ ನೀವು ಪಾತಿ ಮಾಡಿ ನೀರು ಮಳೆ ನೀರು ಬಿದ್ದಿದ್ದೆಲ್ಲ ಇಲ್ಲೇ ಹಿಂಗೆ ಥರ ಮಾಡ್ಕೊಂಡಿದ್ದೀರಾ?
ಹಾಂ ಎಲ್ಲ ಹಿಂಗೆ ಥರ ಮಾಡಿ ಇದು ನೀರು ಪೋಲಾಗ್ದಂಗೆ ವೇಸ್ಟ್ ಆಗ್ದಂಗೆ ಇಲ್ಲೇ ಬ ಬರಂಗೆ ಇದು ಮಾಡಿದ್ವಿ ಸರ್.
ಹಾಂ,
ಇದೆಲ್ಲ ಮಳೆ ಬಂದಿರೋದ್ರಿಂದ ಚೆನ್ನಾಗಿ ಹುಲ್ಸಾಗಿ ಮಳೆ ಇದು ಹುಲ್ಲೆಲ್ಲ ಚೆನ್ನಾಗಿ ಬೆಳೆದು ನೋಡೋದಕ್ಕೆ ಗ್ರೀನರಿ ಚೆನ್ನಾಗಿ ಕಾಣಿಸುತ್ತೆ ಸರ್.
ಚೆನ್ನಾಗಿ ಗ್ರೀನ್ ಇದೆ. ಹ್ಞೂ ಹ್ಞೂ ಮತ್ತು ಇನ್ನು ಬೇರೆ ಏನೇನು?
ಚಿಜಲ್ ಪೀನಿ ಅಂತಂದೇಳಿ ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಿ ಕುಸುರಿ ಹೂವು ಅಂತಾರೆ ಇದಕ್ಕೆ.
ಹ್ಞೂ ಹ್ಞೂ
ಹಳದಿ ಕೆಂಪು ಕಲರ್ ಹೂವು ಬಿಡುತ್ತೆ. ಇದರಲ್ಲಿ ಭಾಳ ವೆರೈಟೀಸ್ ಹೂವು, ಒಂದು ನಾಲ್ಕೈದು ವೆರೈಟಿ ಹೂವು ಹೂವಿನ ಗಿಡ ಬರುತ್ತೆ ಇದು.
ಹ್ಞೂ ಹ್ಞೂ
ಇದು ಆರು ಇದು ಒಂದು ಏಳೆಂಟು ತಿಂಗಳವರೆಗೂ ಹೂವು ಇರುತ್ತೆ ಸರ್ ಇದರಲ್ಲಿ.
ಹ್ಞೂ ಹ್ಞೂ
ಇದರಲ್ಲಿ ಇದು ಇದು ಬಂದುಬಿಟ್ಟು ಈ ಕಡೆ ಇಲ್ಲಿ ಹಳದಿ ಹೂವು ಬರುತ್ತಲ್ಲ ಸರ್, ಇದು ಹಳದಿ ಹೂವು.
ಹ್ಞೂ ಇದು ಹ್ಞೂ
ಇದು ಮೆಕ್ಸಿಕನ್ ಸನ್ಫ್ಲವರ್ ಅಂತೇಳಿ ಸರ್.
ಓ, ಮೆಕ್ಸಿಕನ್ ಸನ್ಫ್ಲವರ್.
ಇದು ಮೆಕ್ಸಿಕನ್ ಸನ್ಫ್ಲವರ್ ಅಂತ ಸರ್.
ಹ್ಞೂ ಹ್ಞೂ
ಈ ಥರ ಹಳದಿ ಹೂವು ಬರುತ್ತೆ ಸರ್. ಇದು ಹಳದಿ ಬಂದುಬಿಟ್ಟು ಒಳ್ಳೆ ಚೆನ್ನಾಗಿ ಹುಲಸಾಗಿ ಬೆಳಿತಾನೆ ಇರ್ತತೆ ಇದು.
ಹ್ಞೂ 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 ಹ್ಞೂ
ಬೆಳೆದು ಬೆಳೆದು ಎತ್ತರ ಹೋದಂಗೆಲ್ಲ ನಾವು ಅರ್ಧ ಅರ್ಧಕ್ಕೆ ಕಟ್ ಮಾಡಿ ಹುಲ್ಲು ಇದನ್ನು ಒಂದು ಮೀಡಿಯಮಾಗಿ ಕಟ್ ಮಾಡ್ತೀವಿ ಸರ್.
ಹ್ಞೂ
ಇದು ಆರು ಅಡಿ ಎಂಟು ಅಡಿ ಎತ್ತರವರೆಗೂ ಹೋಗ್ತದೆ ಸರ್.
ಹ್ಞೂ
ಇದು ಎಂಟು ಅಡಿ ಎತ್ತರವರೆಗೂ ಹೋದ್ರೆ ನಾವೇನು ಮಾಡ್ತೀವಿ, ಅಷ್ಟೊಂದು ಬೆಳೆಯೋಕ್ಕೆ ಬಿಡಲ್ಲ ಹೆಚ್ಚಿಗೆ, ಸ್ವಲ್ಪ ಕಡಿಮೆ ಮಾಡಿ ಬೆಳೆಸಿ ಇದ್ರಾಗೆ.
ಹ್ಞೂ ಹ್ಞೂ ಇವೆಲ್ಲ ಬೀಜಗಳು, ಇದು ಇದ್ರ ಬೀಜಗಳು.
ಹ್ಞೂ ಅದು ಬೀಜ, ಇದು ಬೀಜ ಬೀಜ ಬರುತ್ತೆ ಇದರಲ್ಲಿ.
ಹ್ಞೂ ಓಕೆ, ಇದೇ ಬೀಜಗಳು ಮತ್ತೆ ಸಸಿಯಾಗಿ ಹುಟ್ಟುತ್ತೆ.
ಸಸಿಯಾಗಿ ಹುಟ್ಟಿ ಚೆನ್ನಾಗಿ ಬೆಳೀತದೆ ಸರ್.
ಹ್ಞೂ ಇದೊಂದು ತುಂಬ ಫಾಸ್ಟ್ ಗ್ರೋಯಿಂಗ್ ಅಲ್ಲ, ತುಂಬ ಫಾಸ್ಟ್ ಗ್ರೋತ್ ಅದು,
ಫಾಸ್ಟ್ ಗ್ರೋಯಿಂಗು, ಫಾಸ್ಟ್ ಗ್ರೋತ್ ಇದು ಚೆನ್ನಾಗಿ ಬೆಳೀತದೆ ಸರ್, ಇದು ಚೆನ್ನಾಗಿ ಬರುತ್ತೆ ಸರ್.
ಚೆನ್ನಾಗಿ ಬರುತ್ತೆ. ಹ್ಞೂ
ಇದು ಬಂದುಬಿಟ್ಟು ಜೆಟ್ರೋಪ ಅಂತಂದೇಳಿ ಸರ್. ಇದು ಜೆಟ್ರೋಪ ಅಂತೇಳಿ ಇದು ವರ್ಷ ಇಡೀ ಹೂವು ಬರುತ್ತೆ.
ಹ್ಞೂ ಹ್ಞೂ
ಇದು ವರ್ಷ ಇಡೀ ಹೂವು ಬಂದು ನೋಡೋದಕ್ಕೆ ಭಾಳ ಚೆನ್ನಾಗಿ ಲಕ್ಷಣವಾಗಿ ಕಾಣುತ್ತೆ, ಲಕ್ಷಣ ಕಾಣುತ್ತೆ.
ಹ್ಞೂ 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 ಚೆನ್ನಾಗಿ ಬರುತ್ತೆ. ಓಕೆ ಓಕೆ. ಹ್ಞೂ
ಇದೆಲ್ಲ ಬಂದ್ಬಿಟ್ಟು ನೋಡಿ ಸರ್, ಸರ್ಕಲ್ ಇದು.
ನಿಮ್ಮ ಇಡೀ ಕಾಲೇಜ್ ಒಂದು ಮೇನ್ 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 ಸರ್ಕಲ್ ಇದು.
ಹಾಂ, ಇಡೀ ಕ್ಯಾಂಪಸ್ ಎಲ್ಲ ಸರ್ಕಲ್, ಮೇಯ್ನ್ ಸರ್ಕಲ್ ಇದು. ಸರ್ಕಲ್ಗೆ ಮೇನ್ ಸರ್ಕಲ್ ಇದು.
ಹ್ಞೂ
ಇಲ್ಲಿಂದ ಬಂದು ಬಂದುಬಿಟ್ಟು ಇವೆಲ್ಲ ಒಂದು ಒಂದು ಎಂಟತ್ತು ವೆರೈಟಿ ಹೂವಿನ ಗಿಡಗಳೆಲ್ಲ ಹಾಕಿದ್ವಿ.
ಇಲ್ಲಿ ಸರ್ಕಲ್ಗೆ ತುಂಬ ಚೆನ್ನಾಗಿ ಪ್ಲಾನ್ ಮಾಡಿ.
ಅದರಲ್ಲೇ ಒಂದು ಹೂವಿನ ಗಿಡದ ಥರ ಮಾದರಿಯಲ್ಲಿ ನಾವು ಬೆಳೆಸಿದ್ದೀವಿ ಸರ್. ಅದು ಒಂದು ಒಂದೇ ಹೂವಿನ ಥರ ಕಾಣ್ತವೆ.
ಹ್ಞೂ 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 ಈ ಒಂದು ಸರ್ಕಲ್, ಒಂದು ರೌಂಡ್ ಇವ್ರ ಮೇಲೆ ಇದು.
ಹಾಂ, ಸರ್ಕಲ್ಲು. ಹಾಂ, ಇದು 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 ಪಕ್ಕದಲ್ಲಿ ಇದೆಲ್ಲ ಹುಲ್ಲಾಕಿ ಗ್ರೀನರಿ ಗ್ರೀನರಿ ಬರುತ್ತೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಅದು ಬಂದು ಹ್ಞೂ ಅದಕ್ಕೆ ನೋಡಿ ಸರ್, ಅದು ಬಂದುಬಿಟ್ಟು ಅವೆಲ್ಲ ತಿಕ್ಕಾಗೆಲ್ಲ ಮರಗಳೆಲ್ಲ ಮರಜಾತಿಗಳೆಲ್ಲ ಕೂತ್ಕೊಳಕ್ಕೆ ನೆರಳಿಗೆ ಬಂದು ಜನಗಳಿಗೆ ವಿಸಿಟರ್ಸ್ಗೆ ಎಲ್ಲರಿಗೂ ತಣ್ಣಗೆ ನೆರಳನ್ನು ಕೊಡುತ್ತದೆ, ನೆರಳು ಕೊಡ್ತದೆ ಅದೆಲ್ಲ.
ಹ್ಞೂ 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 ಪ್ಲಾನ್ ಮಾಡ್ಕೊಂಡಿದ್ದೀರ.
ಅದೆಲ್ಲ ಇಲ್ಲಿ ಒಂದು ಸರಿ ಈ ಕಡೆ
ಹ್ಞೂ
ಹ್ಞೂ ಹಾಂ ಇಲ್ಲಿ ಇಲ್ಲಿ ಹೂವು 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 ಇರೋಂಥದ್ದು ಸರ್.
ಇದೆಲ್ಲ ಇದಲ್ವಾ?
ಇದು ಬಂದುಬಿಟ್ಟು ಈ ಹೂವಿನ ಗಿಡ ಇದು ಜರೇನಿಯಂ ಅಂತ ಸರ್.
ಹ್ಞೂ
ವರ್ಷ ಇಡೀ ಹೂವು ಇರ್ತತೆ ಇದು, ವರ್ಷ ಇಡೀ ಹೂವು ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಚೆನ್ನಾಗಿ ಇದಕ್ಕೆ ಮೇಂಟೆನೆನ್ಸ್ ಭಾಳ ಬೇಕು. ನೀರನ್ನು ನೀರು ಬೇಕು, ಗೊಬ್ಬರ ಮೂರು ತಿಂಗಳಿಗೆ ಒಂದ್ಸಾರಿ ಗೊಬ್ಬರ ಹಾಕ್ಬೇಕು. ಗೊಬ್ಬರ ಹಾಕಿದರೆ ಈ ಥರ ಡೆಕೋರೇಟಿವ್ ಆಗಿ ಚೆನ್ನಾಗಿ ಇದು ಬರುತ್ತೆ ಸರ್.
ಚೆನ್ನಾಗಿ ಚೆನ್ನಾಗಿ ಹ್ಞೂ
ಸರ್ ಇದು ಬಂದುಬಿಟ್ಟು ನೋಡಿ ಸರ್, ಇದು ಪಾಕ್ ಸ್ಟೈಲ್ ಪಾಮ್ ಅಂತ, ಪಾಮ್ ಜಾತಿ ಗಿಡ ಇದು.
ಹ್ಞೂ
ಪಾಕ್ ಸ್ಟೈಲ್ ಪಾಮ್ ಎಷ್ಟು ಒಂದು ಹತ್ತಡಿ ಎತ್ತರದವರೆಗೆ ಹೋಗುತ್ತೆ.
ಹ್ಞೂ ಹ್ಞೂ
ನೋಡೋದಕ್ಕೆ ಒಳ್ಳೆ ಅಲಂಕಾರಿಕವಾಗಿ ಚೆನ್ನಾಗಿ ಕಾಣ್ತದೆ.
ಅಲಂಕಾರ ಗಿಡ
ನಾವು ಇದೆಲ್ಲ ಸುತ್ತಲೂ ಹತ್ತಡಿ ಹತ್ತಡಿ ಒಂದೊಂದು ಗಿಡ ಹಾಕಿದ್ದೀವಿ ಸರ್.
ಕಲ್ಲಿಗೆಲ್ಲ ಮಾಡಿ.
ಹತ್ತಡಿ ಹತ್ತಡಿ ಒಂದೊಂದು ಈ ಸರ್ಕಲ್ಗೆ ಹಾಕಿದ್ದೀವಿ ಸರ್.
ಹ್ಞೂ
ಇವಕ್ಕೆ ಇದೆಲ್ಲ ಹಾಕಿ ಹುಲ್ಸಾಗಿ ಬೆಳೆದು ನೋಡೋದಕ್ಕೆ ಒಳ್ಳೆಯ ಮನೋರಂಜನೆ ಕೊಡ್ತದೆ ಸರ್ ಇದು. ಸರ್ ಇಲ್ಲಿ ಬಂದುಬಿಟ್ಟು ಈ ಕಡೆ ಇಲ್ಲಿ ಇದಕ್ಕೆ ಹೋಗೋಣ ಸರ್. ಇಲ್ಲಿ ನೈದಿದೆ
ಹೇಗೆ?
ಇದು. ಹ್ಞೂ ಸರ್ ಇದು
ಹ್ಞೂ
ಇದರ ಹೆಸರು ಹ್ಞೂ ಇದೆಂತ ಸರ್ ಇದು
ಲಿಲ್ಲಿ ಅಲ್ವಾ?
ಲಿಲ್ಲಿ ಇನ್ನೊಂದು ಕಾಣ್ತದೆ ಏನೋ ಕಮಲ ಕಮಲ ಸರ್.
ಕಮಲ ಕಮಲ.
ಇದು ಬಂದುಬಿಟ್ಟು ಕಮಲದ ಹೂವು ಅಂತ ಹೇಳಿ ಸರ್. ಕಮಲ ಕಮಲ ಲಿಲ್ಲಿ ಸರ್, ನೈದಿಲೆ ಅಂತಂದು ಹೇಳ್ತೀವಲ್ಲ ಸರ್.
ಹ್ಞೂ ಇದು ನೀರಿನಲ್ಲಿಕ್ಕೋಸ್ಕರ ಇದು ಮಾಡಿದ್ದೀರಾ?
ಹಾಂ, ಇದಕ್ಕಾಗಿ ಬೆಳೆಸಿ ಇದು ಇದು ಮಾಡಿದ್ವಿ ಸರ್.
ಹ್ಞೂ ಹ್ಞೂ
ಅದು ನೋಡೋದಕ್ಕೆ ಅಲಂಕಾರಿಕವಾಗಿರುತ್ತೆ.
ಚೆನ್ನಾಗಿ ಕಾಣುತ್ತೆ.
ಒಂದು ಸಾರಿ ಹೂವು ಬಂದರೆ ಒಂದು ಒಂದು ತಿಂಗಳವರೆಗೂ ಹೂವು ಇರುತ್ತೆ ಸರ್ ಇದು.
ಒಂದು
ಒಂದು ತಿಂಗಳು ಒಂದು ಹೂವು ಒಂದು ಹೂವು ಒಂದು ತಿಂಗಳವರೆಗೂ ಇರುತ್ತೆ ಅದು.
ಹಾಗೆ ಇರ್ತದೆ.
ಹಾಂ, ಹಾಗೆ ಅದನ್ನು ಅಲಂಕಾರ ಕಾಪಾಡ್ತದೆ ಅದು.
ಹ್ಞೂ
ಸರ್ ಇದು ಬಂದುಬಿಟ್ಟು ಇದು ಎಂತ ಇದು
ಓಕೆ, ಇದು ಒಂದು ಅಲಂಕಾರಿಕವಾಗಿ.
ಎಂತ ಇದು ಒಂದು ಅಲಂಕಾರಿಕವಾದ ಗಿಡ ಸರ್. ಇದು ಡ್ರೆಸ್ಸಿನ ಡ್ರೆಸ್ಸಿನ ಅಂತಂದೇಳಿ ಇದರ ಹೆಸರು.
ಹ್ಞೂ ಹ್ಞೂ
ಇದು ಚೆನ್ನಾಗಿ ಬೆಳೀತದೆ ಸರ್. ಸರ್ ನೋಡಿ ಸರ್, ಆ ಕಡೆಗೆಲ್ಲ ತಿಕ್ ಫಾರೆಸ್ಟ್ ಥರ ನಾವು ಬೆಳೆಸಿ ಇದು ಮಾಡಿ ಸರ್.
ಎಲ್ಲ ವೆರೈಟೀಸ್ ಎಲ್ಲ ಮಾಡಿದ್ದು.
ತಿಕ್ ಫಾರೆಸ್ಟ್ ಆಗಿ ಬೆಳೆಸಿದ್ವಿ ಸರ್.
ಹ್ಞೂ ಹ್ಞೂ
ಅಥವಾ ಅದರಲ್ಲಿ ಸುಮಾರು ಆಗಲೇ ಆಗಲೇ ಹೇಳ್ದಂಗೆ ಐವತ್ತಾರು ಜಾತಿ ಗಿಡದಲ್ಲಿ ಇದು ಒಂದು ಇದು ಒಂದು ವೆರೈಟೀಸ್ ಇದು ಅವೆಲ್ಲನ ಸರ್.
ಅದೇ, ಇದು ಒಂದು ವೆರೈಟಿ. ಹ್ಞೂ ಹ್ಞೂ
ಅಲ್ಲಿ ಅದು ದೊಡ್ಡ ಮರ ಬಂದಿದೆ ಸರ್ ಅಲ್ಲಿ. ಅದು ಅದು ರಾಯಲ್ ಫಾರ್ಮ್ ಅಂತಂದೇಳಿ ಹೆಸರು ಅದು, ರಾಯಲ್ ಫಾರ್ಮ್ ಅಂತಂದೇಳಿ.
ಹ್ಞೂ ಹ್ಞೂ
ವರ್ಷ ಇಡೀ ಗ್ರೀನರಿ ಇರ್ತದೆ ಅದು, ಎವರ್ ಗ್ರೀನ್, ವರ್ಷ ಇಡೀ ಗ್ರೀನಾಗಿ ಇರುತ್ತೆ ಅದು.
ಗ್ರೀನ್. ಹ್ಞೂ ಹ್ಞೂ
ಅದು ಒಂದು ಜಾತಿ ಗಿಡ, ಅದು ಚೆನ್ನಾಗಿ ಬರುತ್ತೆ ಸರ್.
ಓಕೆ ಓಕೆ ಅಲ್ಲ ಅಲ್ಲಿ
ಹ್ಞೂ.
ಒಂದೆರಡು ಮಾತು ಏನಂತ
ನನ್ನ ಹೆಸರು ಪ್ರಕಾಶ್ ಅಂತಂದ್ಬಿಟ್ಟು, ನಾನು ಸುಮಾರು ಇಲ್ಲಿ ಎರಡು ಸಾವಿರನೇ ಇಸ್ವಿಯಿಂದನೂ ಇಲ್ಲಿ ಮೆಡಿಕಲ್ ಕಾಲೇಜಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಈ ಈ ವಾತಾವರಣದಲ್ಲಿ ಇಲ್ಲಿ ಕೆಲಸ ಮಾಡ್ತಾ ಇರೋದೇ ಒಂದು ಖುಷಿ ಕೊಟ್ಟಿದೆ. ಯಾಕೆಂದರೆ ಇಲ್ಲಿ ನಮ್ಮ ಕಾಲೇಜ್ ಪೂರ್ತಿ ಎಲ್ಲ ಹಸಿರು ವಾತಾವರಣ ಇದೆ. ಅದರಲ್ಲಿ ನಮ್ಮ ತಿಪ್ಪೇಸ್ವಾಮಿ ಅಂತ ಅಂದಿವರು, ಇವರು ಹಸಿರು ಹಸಿರು ಪ್ರೇಮಿಗಳವರು. ಹಾಗಾಗಿ ಇವರು ಎಲ್ಲರ ಹತ್ರನೂ ಚೆನ್ನಾಗಿ ಕೆಲಸ ಮಾಡಿಸ್ತಾ ಇದ್ದಾರೆ.
ಸರ್, ನಾನು ಡಾಕ್ಟರ್ ನಾರಾಯಣಮೂರ್ತಿ ಅಂತ ಇಲ್ಲಿ ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಜೆ ಎಮ್ ಐ ಟಿ ಕ್ಯಾಂಪಸ್ಸಲ್ಲಿ ನಾನು ಇಲ್ಲಿ ಸುಮಾರು ಬಂದು ಒಂದು ಇಪ್ಪತ್ತು ವರ್ಷಗಳೇ ಆದವು. ನಮ್ಮ ಜೆ ಎಮ್ ಐ ಟಿ ಕ್ಯಾಂಪ ನಮ್ಮ ಜೆ ಎಸ್ ಜೆ ಎಮ್ ಕ್ಯಾಂಪಸ್ಸಲ್ಲಿ ಮೊದಲಿಂದನೂ ಹಸಿರಿಗೆ ಯಾವಾಗಲೂ ಪ್ರಾಧಾನ್ಯತೆ ಕೊಟ್ಟಿದ್ದೀವಿ.
ಮೆಡಿಕಲ್ ಕಾಲೇಜ್.
ಇದು ಸ್ವಾಮೀಜಿಯವರ ಆಶೀರ್ವಾದ ಇರ್ಬೋದು, ಮ್ಯಾನೇಜ್ಮೆಂಟು ಮತ್ತು ಇಲ್ಲಿ ಅಡ್ಮಿನಿಸ್ಟ್ರೇಟಿವ್ ಸ್ಟಾಫು, ಡಾಕ್ಟರ್ಸ್ ಎಲ್ಲರೂ ನಾವು ಇದು ಇನ್ವಾಲ್ವ್ ಆಗಿದ್ದೀವಿ. ಹಸಿರನ್ನ ಪ್ರತಿ ಪರಿಸರ ದಿನಾಚರಣೆ ದಿನಾಚರಣೆನ ನಾವು ಇಲ್ಲಿ ಗಿಡ ಹಾಕೋದ್ರ ಮೂಲಕನೇ ಆಚರಣೆ ಮಾಡ್ತೀವಿ. ಮಳೆ ನೀರು ಬರೋದನ್ನ ಉಳಿಸ್ಕೊಂಡು ಅದು ಗಿಡಗಳಿಗೆ ಹೋಗುವಂಥ ವ್ಯವಸ್ಥೆ ಸಮೇತ ಇದೆ. ಇದು ಇದ್ರದ್ದು ಎಲ್ಲ ಕಷ್ಟಪಟ್ಟು ನಮ್ಮ ಗಾರ್ಡನರ್ ಟೀಮ್ ಏನಿದೆ ಭಾಳ ಹಗಲು ರಾತ್ರಿ ಶ್ರಮವಹಿಸಿ ನೀರು ಹೆಚ್ಚು ವ್ಯರ್ಥ ಆಗದಂಗೆ ಹಸಿರು ಇಟ್ಕೊಳ್ಳೋವಂಥ ಒಂದು ಮುನ್ನೂರ ಅರವತ್ತೈದು ದಿನನೂ ಹಸಿರು ಇರುವಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಇದೇ ಇದು ಸಾಯಂ ಬೆಳಿಗ್ಗೆ ಹೊತ್ತು ಬೇರೆ ಕಡೆಯಿಂದನೂ ಇಲ್ಲಿ ವಾಕಿಂಗಿಗೆ ಬಂದಾಗ ನಮಗೆ ಭಾಳ ಖುಷಿಯಾಗುತ್ತೆ. ಇಂಥ ವಾತಾವರಣದಲ್ಲಿ ನಮ್ಮ ಮನೆಯೂ ಇಲ್ಲೇ ಇರೋದ್ರಿಂದ ನಾವೇ ಅದೃಷ್ಟ ಇಲ್ಲಿರೋದು ಅಂತ ಭಾಳ ಇದಿರುತ್ತೆ. ಈ ಥರ ಲಂಗ್ ಸ್ಪೇಸು ಅಥವಾ ಗ್ರೀನ್ರಿ, ಆಕ್ಸಿಜನ್ನು ನಿಜವಾಗ್ಲೂ ಸಿಗೋದು ಕಷ್ಟ. ಇದನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕು, ಬೆಳೆಸ್ಕೊಂಡು ಹೋಗ್ಬೇಕು. ಎಲ್ಲ ಎಲ್ಲೆಲ್ಲಿ ಜಾಗ ಇರುತ್ತೋ ಇದಕ್ಕೆ ಹೆಚ್ಚು ಒತ್ತು ಕೊಟ್ಬಿಟ್ಟು ಮಾಡ್ಕೊಂಡು ಹೋದ್ರೆ ನಿಜವಾಗ್ಲೂ ನಮಗೆ ಅನುಕೂಲ ಆಗುತ್ತೆ. ಪರಿಸರನೇ ದೇವರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಧನ್ಯವಾದಗಳು.
Okay, thank you.
ಆತ್ಮೀಯರೇ, ಇಷ್ಟೊತ್ತು ವಿಡಿಯೋ ನೋಡಿದ್ರಿ. ಉದ್ಯಾನವನಗಳನ್ನು ಸೃಷ್ಟಿ ಮಾಡುವಂಥ ಸೃಷ್ಟಿಕರ್ತ ತಿಪ್ಪೇಸ್ವಾಮಿ ಅವರನ್ನು ನಾವೆಲ್ಲ ಸೇರಿ ಪಾರ್ಕ್ ತಿಪ್ಪೇಸ್ವಾಮಿ ಅಂತ ಕರಿತೀವಿ. ಈ ತಿಪ್ಪೇಸ್ವಾಮಿ ಅನ್ನೋ ವ್ಯಕ್ತಿ ಅಸಾಧಾರಣವಾದಂಥ ವ್ಯಕ್ತಿ. ಅವರು ಬರೀ ಚಿತ್ರದುರ್ಗ ಅಲ್ಲ, ರಾಜ್ಯದ ಮೂಲೆ ಮೂಲೆಗಳಲ್ಲಿ ಶಿಕ್ಷಣ ಸಂಸ್ಥೆ, ಮಠಮಾನ್ಯಗಳಲ್ಲಿ ಸಾಕಷ್ಟು ಹತ್ತಾರು ಪಾರ್ಕ್ಗಳನ್ನು ನಿರ್ಮಿಸಿ ಇಡೀ ಒಂದು ನಮ್ಮ ಮನುಕುಲಕ್ಕೆ, ಸಕಲ ಜೀವರಾಶಿಗಳಿಗೆ ಅನುಕೂಲವಾಗುವಂಥ ಒಂದು ಕೆಲಸ ಮಾಡಿದ್ದಾರೆ. ಹಾಗಾಗಿ ನಾವು ಸಹ ಯಾರೇ ಉದ್ಯಾನವನ, ಪಾರ್ಕ್ ಮತ್ತೊಂದು ಮಾಡಬೇಕಂತ ಉದ್ದೇಶ ಇದ್ದರೆ ದಯಮಾಡಿ ಇವರ ನಂಬರ್ ಸಹ ಕೊಡ್ತಾ ಇದ್ವಿ, ಇವರನ್ನು ಸಂಪರ್ಕಿಸಿ. ಆತ್ಮೀಯರು, ಇಷ್ಟೊತ್ತು ನಮ್ಮ ವಿಡಿಯೋಗಳನ್ನು ನೋಡಿದ್ರಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ದಯಮಾಡಿ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ದಯಮಾಡಿ ಮರಿಬೇಡಿ.
ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Please like, share and subscribe our YouTube channel.